ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮೋದಿ ಸಂಪುಟದ ಕೇಂದ್ರ ಸಚಿವರಾಗಿರ್ತಕ್ಕಂಥ ಉಕ್ಕು ಮತ್ತು ದೊಡ್ಡ ಕೈಗಾರಿಕೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಮ್ಮ ಪಕ್ಷದ ಆರಾಧ್ಯ ದೈವ ಆಗಿರ್ತಕ್ಕಂಥ ಕುಮಾರಣ್ಣವರಿಗೆ ಇವತ್ತೇನು ಏರ್ಪೋರ್ಟ್ ಇಂದ ಅದ್ದೂರಿಯಾಗಿ ಸನ್ಮಾನವನ್ನು ಮಾಡಿ ಮತ್ತೊಮ್ಮೆ ಪಕ್ಷನ ಉಳಿಸಿದಿರಿ, ಮತ್ತೊಮ್ಮೆ ನಮಗೆ ಜೀವ ತುಂಬಿಸಿದಿರಿ ಅನ್ನೋ ಸಂದೇಶವನ್ನು ಹೊರಡಿಸುತ್ತಾ ಸಾಕಷ್ಟು ಜನ ಕಾಂಗ್ರೆಸ್ ಪಕ್ಷದ ನಾಯಕರು ಇಲ್ಲೇ ತಿಂದು ಇಲ್ಲೇ ಉಂಡು ಹೋಗಿರ್ತಕ್ಕಂಥ ಸನ್ಮಾನ್ಯ ಇಬ್ರಾಹಿಂ ಅವರು ನಮ್ಮ ಪಕ್ಷದ ಬಗ್ಗೆ ಕೇವಲ ಮಾತಾಡ್ತಾ ಎಲ್ಲೋ ಒಂದ್ ಕಡೆ ನೋವಾಗ್ತಾ ಇತ್ತು. ಪಾಪ ಇಬ್ರಾಹಿಂ ಅವ್ರಿಗೆ ಒಂದು ಮಾತು ಹೇಳ್ತೀನಿ, ನೀವು ರಾಜಕೀಯ ಬಿಟ್ಟು ಈಗ ಏನ್ ಮಾಡಿದ್ರಿ ಅಂದ್ರೆ ಶಾಸ್ತ್ರ ಹೇಳಕ್ ಕಲ್ಕೊಂಡಿದ್ದೀರಿ. ನಿಮ್ಮ ಮಾಧ್ಯಮದಲ್ಲಿ ಬಂದು ಶಾಸ್ತ್ರ ಹೇಳ್ತಾ ಇದ್ರಿ, ಮುಳುಗೋಯ್ತು ಮುಳುಗೋಯ್ತು ಎಲ್ಲೂ ಬರುದಿಲ್ಲ. ಎಲ್ಲಿದ್ಯಪ್ಪ ಇಬ್ರಾಹಿಂ? ಬಂದ್ ನೋಡಪ್ಪ ಇಲ್ಲಿಗ. ಇವತ್ತು ನಮ್ಮ ಪಕ್ಷದ ಬಗ್ಗೆ ಹೇಳಿಕೆ ಕೊಡ್ತಾ ಇವತ್ತು ಮೂಲೆ ಗುಂಪುಗಳಾಗಿದ್ದಾರೆ. ಇವತ್ತು ನಮಗೆ ಗೊತ್ತಿತ್ತು ನಾವು ಎಲ್ಲಿ ಕಳ್ಕೊಂಡಿದ್ದೀವಿ ಅಲ್ಲಿ ಎತ್ತ ನಮಗೆ ಗೊತ್ತಿತ್ತು. ಇಡೀ ಜೆಡಿಎಸ್ ಪಕ್ಷ ಸಾಕಷ್ಟು ಬಾರಿ ಮುಳುಗೋಯ್ತು ಮುಳುಗೋಯ್ತು ಅನ್ನೋರಿಗೆ ತಕ್ಕ ಉತ್ತರ ಕೊಟ್ಟು ಇವತ್ತು ಕೋಲಾರ ಕ್ಷೇತ್ರದಲ್ಲಿ ಇರ್ಬೋದು, ಮಂಡ್ಯ ಕ್ಷೇತ್ರದಲ್ಲಿ ಇರ್ಬೋದು, ಇವತ್ತು ಸ್ವಯಂಕೃತ ಅಪರಾಧ ಹಾಸನ ಕ್ಷೇತ್ರ ಇರ್ಬೋದು, ಈ ಮೂರು ಕ್ಷೇತ್ರದಲ್ಲಿ ಎರಡು ಕ್ಷೇತ್ರ ಜೈಬಾರಿ ಮಾಡಿರ್ತಕ್ಕಂಥ ಎಲ್ಲಾ ಕಾರ್ಯಕರ್ತರಿಗೂ ಕರ್ನಾಟಕ ರಾಜ್ಯದ ಮತ್ತೊಮ್ಮೆ ಜೆಡಿಎಸ್ ಉಳಿದಿದೆ, ಮತ್ತೆ ವಿಜಯ ಪತಾಕೆಯನ್ನು ಸಾಧಿಸ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತರಿಗೂ ಇವತ್ತೊಂದು ಮಾತು ಹೇಳ್ತೀವಿ, ನಾವಿನ್ನೂ ಸತ್ತಿಲ್ಲ, ಬದುಕಿದೀವಿ. ಮುಂದಿನ ದಿವಸ ಪಕ್ಷವನ್ನ ಕಟ್ತೀವಿ. ಇವತ್ತು ನಿಖಿಲ್ ಕುಮಾರ್ ಸಾರಥ್ಯದಲ್ಲಿ ಇರ್ಬೋದು, ಇವತ್ತು ಕುಮಾರಣ್ಣ ಸಾರಥ್ಯದಲ್ಲಿ ಇರ್ಬೋದು, ಅವರ ಆಶೀರ್ವಾದದೊಂದಿಗೆ ಕರ್ನಾಟಕ ಟೂರ್ ಮಾಡ್ತೀವಿ. ನಾವು ಹನ್ನೆರಡು ಹದಿಮೂರು ಜನ ಎಲ್ಲೇ ಏನ್ ಇವತ್ತು ಶಾಸಕರಿದ್ದೀವಿ, ಇಡೀ ರಾಜ್ಯವನ್ನ ಸುತ್ತೀವಿ. ಮತ್ತೊಮ್ಮೆ ಕರ್ನಾಟಕದಲ್ಲಿ ಬರ್ತಕ್ಕಂಥ ಮುಂದಿನ ದಿವಸಗಳ ಪಕ್ಷವನ್ನ ಕಟ್ತೀವಿ ಅಂತ ಕುಮಾರ ಮಾತು ಕೊಡ್ತಾ ಮತ್ತೆ ನಾವು ನಿಮ್ಮನ್ನ ಜೀವ ಉಳಿಸಿದ್ವಿ. ನಿಮ್ಮ ಮಾತನ್ನ, ನಿಮ್ಮ ಆಶೆಗಳನ್ನ, ನಿಮ್ಮ ಏನು ನಿಮ್ಮ ವಿಷನ್ ಇದೆ ಖಂಡಿತವಾಗಿ ನಾವು ಕಟ್ತೀವಿ ಅಂತ ಹೇಳ್ತಾ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತೇನ್ ನೀವೆಲ್ಲ ನೆರೆದಿದ್ದೀರಿ, ಇವತ್ತೇನ್ ನಮ್ಗೆ ಏನ್ ಹರ್ಷ ತುಂಬಿದೆ. ನಾವು ಶಾಸಕರಾದ್ರೂ ಕೂಡ ಇಷ್ಟೊಂದು ಸಂತೋಷ ಆಗಿರ್ಲಿಲ್ಲ, ಆದ್ರೆ ನೀವು ಮಂತ್ರಿ ಆಗಿದ್ದ ತಕ್ಷಣ ನಮ್ಗೆ ಬಂದಿರ್ತಕ್ಕಂಥ ಸಂತೋಷ ಎಲ್ಲ ಒಂದ್ ಕಡೆ ನಾವೇ ಮಂತ್ರಿ ಆಗಿದ್ದೀವಿ ಅನ್ನೋ ಒಂದು ಸಂತೋಷ ಆಗಿದೆ. ಸೊ ಖಂಡಿತವಾಗ್ಲೂ ಮತ್ತೊಮ್ಮೆ ನಿಮ್ಮ ಆಶೆಯನ್ನು ಉಳಿಸ್ತೀವಿ. ಇವತ್ತು ನಿಮ್ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ, ನಮ್ಮ ಬಗ್ಗೆ ಯಾರು ಕೇವಲ ಬಗ್ಗೆ ಮಾತಾಡ್ತಿದ್ದಾರೆ ಅವ್ರಿಗೆ ಮುಂದಿನ ದಿವಸದಲ್ಲಿ ಬೀದಿಗಳಲ್ಲಿ ತಕ್ಕ ಉತ್ತರ ಕೊಡ್ತೀವಿ ಅಂತ ಹೇಳ್ತಾ, ಸೊ ಮುಂದಿನ ದಿವಸದಲ್ಲಿ ಎಲ್ಲ ಅಲ್ಲೂ ಈ ವೇದಿಕೆ ಮೇಲೆ ಬೀದಿಗಳ ಉತ್ತರ ಕೊಡ್ತೀವಿ. ಸೊ ಮುಂದಿನ ದಿವಸದಲ್ಲಿ ನಾವಿದೀವಿ, ನಿಮ್ಮ ಪಕ್ಷವನ್ನು ಕಟ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಕುಮಾರಣ್ಣಗೆ ನಿಮ್ಮ ಮುಖಾಂತರವಾಗಿ ಶುಭಾಶಯ ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ರೆ ಎಲ್ರಿಗೂ ಒಳ್ಳೇದಾಗ್ಲಿ.